ನಮಸ್ತೆ ಎಲ್ಲರಿಗೂ. ನನ್ನ ಹಿಂದಿನ ವಿಡಿಯೋದಲ್ಲಿ LBA ಅಂಕಗಳಲ್ಲಿ ಬದಲಾವಣೆ ಆಗುವ ಸಾಧ್ಯತೆ ಇದೆ ಅಂತ ಮಾಹಿತಿ ಬರ್ತಿದೆ ಅಂತ ಒಂದು ವಿಷಯವನ್ನು ಹಂಚಿಕೊಂಡಿದ್ದೆ. ಇವತ್ತು ಅದಕ್ಕೆ ಅಧಿಕೃತವಾಗಿ ಉತ್ತರ ಸಿಕ್ಕಿದೆ. ಅದರ ಕುರಿತು ಒಂದಿಷ್ಟು ಅಂಶಗಳನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ನಾವು ಮುಂಚೆ 1ರಿಂದ 10ನೇ ತರಗತಿವರೆಗೂ ಕೂಡ 25 ಅಂಕಗಳಿಗೆ ಘಟಕ ಪರೀಕ್ಷೆಯನ್ನು ಮಾಡ್ಕೊಂಡ್ವಿ ಅಲ್ವಾ? ಇವಾಗ ಅದು ಚೇಂಜ್ ಆಗ್ತಾ ಇದೆ. ಇಲ್ಲಿ ನೋಡಿ, 1ರಿಂದ 5ನೇ ತರಗತಿಯವರೆಗೆ ಮೌಖಿಕಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಈಗ ಟೋಟಲ್ 15 ಅಂಕಗಳಿಗೆ ನಾವು ಘಟಕ ಪರೀಕ್ಷೆಯನ್ನು ಮಾಡ್ಕೋಬೇಕು 1ರಿಂದ 5ನೇ ತರಗತಿಯವರೆಗೆ. ಈ 15 ಅಂಕಗಳಲ್ಲಿ 10 ಅಂಕಗಳು LBA ಪ್ರಶ್ನೆಕೋಟೆಯಿಂದ ಬಳಸ್ಕೊಂಡು, ಅದೇ ರೀತಿಯಾಗಿ 5 ಅಂಕಗಳನ್ನು ನಾವು ಮೌಖಿಕಕ್ಕೆ ಸೇರ್ಪಡೆ ಮಾಡ್ಕೋಬಹುದು. ಅದೇ ರೀತಿಯಾಗಿ ಈಗ 6ರಿಂದ 10ನೇ ತರಗತಿಯವರೆಗೆ ಟೋಟಲ್ ಮಾರ್ಕ್ಸು 20 ಅಂಕಗಳು, 25 ಅಂಕಗಳಿಗಲ್ಲ. ಇನ್ನು LBAನ ಘಟಕ ಪರೀಕ್ಷೆಯನ್ನು ನಾವು 20 ಅಂಕಗಳಿಗೆ ಮಾಡ್ಕೋಬೇಕು. ಇಲ್ಲಿ ಮೌಖಿಕ ಇಲ್ಲ. ಇಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾವ್ಯಾವ ಜಿಲ್ಲೆಗಳಲ್ಲಿ ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನದಲ್ಲಿದೆಯೋ ಅವರು 15 + 5 ಮಾಡ್ಕೋಬೇಕು. ಅಂದರೆ ಈ 20 ಅಂಕಗಳಲ್ಲಿ 15 ಅಂಕ LBA ಪ್ರಶ್ನೆಕೋಟೆಯನ್ನು ಆಧರಿಸಿ, ಅದೇ ರೀತಿಯಾಗಿ 5 ಅಂಕ ಮರುಸಿಂಚನ. ಯಾವ ಜಿಲ್ಲೆಗಳಲ್ಲಿ ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನ ಇಲ್ವೋ ಅವರು 20 ಅಂಕಗಳನ್ನು ಕೂಡ LBA ಪ್ರಶ್ನೆಕೋಟೆಯಿಂದ ಬಳಸಿಕೊಂಡು ಪ್ರಶ್ನೆ ಪತ್ರಿಕೆಯನ್ನು ರಚಿಸ್ಕೋಬೇಕು. ಅಂದರೆ 1ರಿಂದ 5 15 ಮಾರ್ಕ್ಸು, 6ರಿಂದ 10 20 ಮಾರ್ಕ್ಸು, ಈ ರೀತಿಯಾಗಿ ಮಾರ್ಕ್ಸಲ್ಲಿ ಚೇಂಜಸ್ ಆಗಿದೆ. ಅದೇ ರೀತಿಯಾಗಿ ಒಂದಿಷ್ಟು ಗೊಂದಲಗಳಿಗೆ ಅವರು ಉತ್ತರವನ್ನು ನೀಡಿದ್ದಾರೆ. ಅದನ್ನು ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಅವರು DSERT ವೆಬ್ಸೈಟ್ನಿಂದ ಪ್ರಶ್ನಾಕೋಟಿಯನ್ನು ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋ ಮೊದಲನೇ ಅಂಶವನ್ನು, ವೆಬ್ಸೈಟ್ಗೆ ಹೋಗಿ ಅದರಲ್ಲಿ ಸೇವೆಗಳು ಮತ್ತು ಯೋಜನೆಗಳು ಆ ಒಂದು ಅಂಶಕ್ಕೆ ಹೋಗಿ ಯಾವ ರೀತಿಯಾಗಿ ಪ್ರಶ್ನೆಕೋಟಿಯನ್ನು ಡೌನ್ಲೋಡ್ ಮಾಡ್ಕೋಬೋದು ಅಂತ ತೋರಿಸಿದ್ದಾರೆ. ಅದೇ ರೀತಿಯಾಗಿ ಎರಡನೇದು ಕ್ವಶನ್ ನೋಡಿ. ಅಂದರೆ ಇವಿಷ್ಟು ಕ್ವಶನ್ಸನ್ನು ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ಸ್, ಇದೇ ರೀತಿ ಕ್ವಶನ್ಸ್ ಬರ್ತಾಯಿತ್ತು ಅಂತ ಎಲ್ಲ ಕ್ವಶನ್ಗೆ ಆನ್ಸರ್ ಮಾಡಿದ್ದಾರೆ. ಎರಡನೇದು, ಈಗಾಗಲೇ ಮುಗಿದಿರುವ ಪಾಠಗಳಿಗೆ LBA ಅಂಕಗಳನ್ನು ಸ್ಯಾಟ್ಸ್ನಲ್ಲಿ ದಾಖಲಿಸಬೇಕೇ? ಹೌದು, ಈಗ ಮೊದಲನೇ ಪಾಠದಿಂದ ಇವಾಗ ಯಾವೆಲ್ಲ ಪಾಠಗಳು ಆಗಿವೆಯೋ ಎಲ್ಲ ಪಾಠಗಳಿಗೂ ಕೂಡ ಸ್ಯಾಟ್ಸ್ನಲ್ಲಿ LBA ಅಂಕಗಳನ್ನು ದಾಖಲಿಸಬೇಕು. ಮೂರನೇದು, ತೃತೀಯ ಭಾಷೆಗೆ LBA ಸಿದ್ಧಪಡಿಸಲಾಗಿದೆಯೇ? ಹಿಂದಿ ತೃತೀಯ ಭಾಷೆ ಯಾರೆಲ್ಲ ಅಭ್ಯಾಸ ಮಾಡ್ತಿದ್ದಾರೆ, ಹಿಂದಿ ತೃತೀಯ ಭಾಷೆಗೆ ಮಾತ್ರ LBAಯನ್ನು ಸಿದ್ಧಪಡಿಸಲಾಗಿದೆ. ಅದೇ ರೀತಿಯಾಗಿ ಬೈಲಿಂಗ್ವಲ್ ತರಗತಿಗಳಿಗೆ LBA ಅನ್ವಯಿಸುತ್ತದೆಯೇ? ಹೌದು, 1ರಿಂದ 3ನೇ ತರಗತಿಯವರೆಗೆ LBA ಪ್ರಶ್ನೆಕೋಟಿ ಸಿದ್ಧಪಡಿಸಿದೆ ಮತ್ತು 4ರಿಂದ 7ನೇ ತರಗತಿಯವರೆಗೆ ಸಿದ್ಧಪಡಿಸುವ ಪ್ರಕ್ರಿಯೆ ನಡೀತಾ ಇದೆ ಅಂತ ಹೇಳಿದ್ದಾರೆ.
ಅದೇ ರೀತಿ ಪಠ್ಯಾಧಾರಿತ ಮೌಲ್ಯಾಂಕನಕ್ಕೆ ಎಲ್ಲ ಪ್ರಶ್ನೆಗಳನ್ನು LBA ಪ್ರಶ್ನೆಕೋಟೆಯಿಂದ ಕೇಳಬೇಕೇ? ಅಂದರೆ ಪಠ್ಯಾಧಾರಿತ ಮೌಲ್ಯಾಂಕನ ಅಂದರೆ ಏನು? FA1, SA1, FA2 ಎಲ್ಲ ಮಾಡ್ಕೋತೀವಲ್ಲ, ಅದಕ್ಕೂ ಕೂಡ ಎಲ್ಲ ಪ್ರಶ್ನೆಗಳನ್ನು LBA ಪ್ರಶ್ನೆಕೋಟೆಯಿಂದ ಕೇಳಬೇಕಾ ಅಂತ ಕೇಳಿದ್ದಾರೆ. ಹೌದು, ಕಲಿಕಾ ಪ್ರಕ್ರಿಯೆಯಿಂದ ಮೌಲ್ಯಾಂಕನ ಪ್ರಕ್ರಿಯೆಯವರೆಗೆ ನಿರಂತರವಾಗಿ ಈ ಪ್ರಶ್ನೆಕೋಟೆಯಲ್ಲಿನ ಪ್ರಶ್ನೆಗಳು ಬಳಕೆಯಾಗಬೇಕು. ಉದ್ದಿಷ್ಟವಾರು ಮತ್ತು ಪ್ರಶ್ನೆಗಳ ಕಠಿಣತೆಯನ್ನು ಮಟ್ಟಕ್ಕನುಗುಣವಾಗಿ LBAಯಿಂದ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಪ್ರಶ್ನೆ ಪತ್ರಿಕೆಯನ್ನು ತಾವೇ ರಚಿಸಿಕೊಳ್ಳಬೇಕು ಅಂತ ಇದೆ. ಅದರ ಅರ್ಥ, ನಾವು FAಗಳಿಗೆ ಒಂದು ವೇಳೆ ಟೆಸ್ಟ್ ಕೊಟ್ಕೋಬೇಕು ಅಂತ ಇದ್ದರೆ ಅಥವಾ ನೆಕ್ಸ್ಟ್ SA1 ಬರುತ್ತಲ್ಲ, ಅಲ್ಲೂ ಕೂಡ ನಾವು LBA ಪ್ರಶ್ನೆಕೋಟೆಯನ್ನು ಆಧರಿಸಿಕೊಂಡೇ ಅದರಲ್ಲಿರುವ ಪ್ರಶ್ನೆಗಳನ್ನೇ ನಾವು ಆಯ್ಕೆ ಮಾಡಿಕೊಂಡು ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವೇ ರಚಿಸಿಕೊಂಡು ಮಕ್ಕಳಿಗೆ ಕೊಡಬೇಕು. ನೆಕ್ಸ್ಟು FLN ಮಕ್ಕಳಿಗೆ LBA ಮಾಡುವುದು ಹೇಗೆ? ವೆರಿ ವೆರಿ ಇಂಪಾರ್ಟೆಂಟ್. ಇದು ತುಂಬ ಗೊಂದಲ ಇತ್ತು. FLN ಮಕ್ಕಳಿಗೆ ಅವರು ಓದಿಸೋದೇ ಕಷ್ಟ, ಬರೆಯೋದೇ ಕಷ್ಟ. ಅಂಥದ್ರಲ್ಲಿ LBA ಪ್ರಶ್ನೆಕೋಟೆಯನ್ನು ಅವರಿಗೆ ಯಾವ ರೀತಿ ಅನ್ವಯಿಸ್ಕೋಬೇಕು? ಅದಕ್ಕೆ ಉತ್ತರ ಈ ರೀತಿ ಕೊಟ್ಟಿದ್ದಾರೆ ನೋಡಿ. ಎರಡನ್ನೂ ಹೊಂದಾಣಿಕೆ ಮಾಡಿಕೊಂಡು ಇತರ ಮಕ್ಕಳಿಗೆ ಮಾಡುವಂತೆಯೇ ಮಾಡುವುದು, ಅವರು ಗಳಿಸಿದ ಅಂಕಗಳನ್ನು ಸ್ಯಾಟ್ಸ್ಗೆ ನಮೂದಿಸುವುದು. ನಾವು ಸಹಜ ಕಲಿಕೆಯಲ್ಲಿರುವ ಮಕ್ಕಳಿಗೆ ಯಾವ ರೀತಿಯಾಗಿ LBA ಪರೀಕ್ಷೆ ಮಾಡ್ತೀವೋ ಅದೇ ರೀತಿ ಮಾಡೋದು. FLN ಮಕ್ಕಳಿಗೂ ಕೊಡೋದು. ಅವರು ಎಷ್ಟು ಬರೀತಾರೆ, ಅವರ ಒಂದು ಮಟ್ಟಕ್ಕೆ ಅವರು ಎಷ್ಟು ಬರೀತಾರೋ ಆ ಒಂದು ಮಾರ್ಕ್ಸನ್ನು ನಾವು ಸ್ಯಾಟ್ಸಲ್ಲಿ ಎಂಟ್ರಿ ಮಾಡಿದರೆ ಆಯಿತು. ಅವರು ಒಂದು ತೆಗೆದ್ರೆ ಒಂದು, ಎರಡು ತೆಗೆದ್ರೆ ಎರಡು, ಈ ರೀತಿಯಾಗಿ ಅವ್ರ ಮಕ್ಕಳು ಎಷ್ಟು ಮಾರ್ಕ್ಸ್ ತೆಗೆದಾರೋ ಅಷ್ಟು ಮಾರ್ಕ್ಸನ್ನು ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡಲೇಬೇಕು. FLN ಮಕ್ಕಳನ್ನು ಕೂಡ LBAಗೆ ತೆಗೆದುಕೊಂಡು ನಾವು ಅವರ ಮಾರ್ಕ್ಸನ್ನು ಸಹಿತ ಎಂಟ್ರಿ ಮಾಡಬೇಕು. ಉರ್ದು ಮಾಧ್ಯಮಕ್ಕೆ LBA ಪ್ರಶ್ನೆಕೋಟೆಯನ್ನು ಒದಗಿಸಲು ಕೋರಿದೆ. ರಚನೆ ಮತ್ತು ಭಾಷಾಂತರ ಪ್ರಕ್ರಿಯೆ ನಡೆಯುತ್ತಿದ್ದು ಆದಷ್ಟು ಬೇಗ ಲಭ್ಯಗೊಳಿಸಲಾಗುವುದು. ಉರ್ದು ಮಾಧ್ಯಮಕ್ಕೆ ಸಂಬಂಧಿಸಿದಂತೆ LBA ಪ್ರಶ್ನೆಕೋಟೆ ಇನ್ನೂ ಬಂದಿಲ್ಲ, ಅದು ಪ್ರಕ್ರಿಯೆಯಲ್ಲಿದೆ, ಅದು ಆದಷ್ಟು ಬೇಗ ಲಭ್ಯ ಆಗುತ್ತೆ. ಪ್ರತಿ ಪಾಠಕ್ಕೂ ಬ್ಲೂ ಪ್ರಿಂಟ್ ಪ್ರಕಾರ ಪ್ರಶ್ನೆ ಪತ್ರಿಕೆ ತಯಾರು ಮಾಡಬೇಕಾ? ಎಲ್ಲ ರೀತಿಯ ಪ್ರಶ್ನೆಗಳನ್ನೊಳಗೊಂಡಂತೆ ಪ್ರಶ್ನೆ ಪತ್ರಿಕೆ ರಚಿಸಬೇಕು. ಇಲ್ಲಿ ನೋಡಿ, ಬ್ಲೂ ಪ್ರಿಂಟ್ ಕಂಪಲ್ಸರಿ ಅಲ್ಲ. ಇಲ್ಲಿ ನಾವು ಯಾವ ರೀತಿ ಮಾಡ್ಕೋಬೇಕು ಅಂದರೆ ಎಲ್ಲ ರೀತಿಯ ಪ್ರಶ್ನೆಗಳನ್ನು ಒಳಗೊಂಡಿರಬೇಕು. ಸುಲಭ ರೀತಿಯ ಪ್ರಶ್ನೆಗಳು, ಕಠಿಣ ರೀತಿದು, ಮತ್ತು ಸರಳ ರೀತಿಯ ಪ್ರಶ್ನೆಗಳನ್ನು ಒಳಗೊಂಡು, ಅದೇ ರೀತಿಯಾಗಿ ವಸ್ತುನಿಷ್ಠ ಪ್ರಶ್ನೆಗಳು, ಡಿಸ್ಕ್ರಿಪ್ಟಿವ್ ಆನ್ಸರ್ ಪ್ರಶ್ನೆಗಳನ್ನು, ಎಲ್ಲ ಪ್ರಶ್ನೆಗಳನ್ನು ಒಳಗೊಂಡಿರೋ ಥರ ನಾವು ಪ್ರಶ್ನೆ ಪತ್ರಿಕೆಯನ್ನು ರಚಿಸ್ಕೋಬೇಕು. ಈಗ ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಅಂಕಗಳ ಬದಲಾವಣೆ ಕುರಿತು ಹೇಳಿದ್ದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 1ರಿಂದ 5ನೇ ತರಗತಿಯವರಿಗೆ 10 ಲಿಖಿತ ಮತ್ತು 5 ಮೌಖಿಕ. ನಾವು ಮುಂಚೆ 25 ಮಾರ್ಕ್ಸಿಗೆ ಮಾಡ್ಕೋತಿದ್ವಿ ಅಲ್ವಾ? ಇವಾಗ ನೆಕ್ಸ್ಟ್ ಪಾಠಗಳನ್ನು ನಾವು ಯಾವ ರೀತಿ ಮಾಡ್ಕೋಬೇಕು? 1ರಿಂದ 5ನೇ ಕ್ಲಾಸ್ ಅವರಿಗೆ ಮರುಸಿಂಚನ ಇಲ್ಲ. 1ರಿಂದ 5ನೇ ತರಗತಿಯವರಿಗೆ ಲಿಖಿತ 10 ಅಂಕಗಳು, ಅದೇ ರೀತಿಯಾಗಿ ಮೌಖಿಕ 5 ಅಂಕ, ಟೋಟಲ್ 15 ಮಾರ್ಕ್ಸು, 15 ಅಂಕಕ್ಕೆ ನಾವು ಮಾಡ್ಕೋಬೇಕು. ಅದೇ ರೀತಿಯಾಗಿ 6ರಿಂದ 10ನೇ ತರಗತಿಯವರೆಗೆ 20 ಲಿಖಿತ, ಇವರಿಗೆ ಮೌಖಿಕ ಇಲ್ಲ, ಇದೊಂದು ಚೇಂಜಸ್ ಆಗಿದೆ. 6ರಿಂದ 10ನೇ ತರಗತಿಯವರೆಗೆ 20 ಲಿಖಿತ. ಅದರಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಮರುಸಿಂಚನ ಕಾರ್ಯಕ್ರಮ ಅನ್ವಯಿಸುವ ಜಿಲ್ಲೆಗಳು LBAಯಿಂದ 15 ಅಂಕಗಳ ಪ್ರಶ್ನೆಗಳನ್ನು ಮತ್ತು ಮರುಸಿಂಚನದಿಂದ 5 ಅಂಕಗಳ ಪ್ರಶ್ನೆಗಳು, ಒಟ್ಟು 20 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸುವುದು. ಈ ಕಾರ್ಯಕ್ರಮ ಅನ್ವಯಿಸದ ಜಿಲ್ಲೆಗಳು 20 ಅಂಕಗಳಿಗೆ ಪ್ರಶ್ನೆಗಳನ್ನು LBAಯಿಂದ ಪರಿಗಣಿಸುವುದು. ಅಂದರೆ ನಾವು ಮೊದಲನೇ ಪಾಠ ಎರಡನೇ ಪಾಠಕ್ಕೆಲ್ಲ ಏನು ಮಾಡ್ಕೊಂಡ್ವಿ, ನಮ್ಮಲ್ಲಿ ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನ ಇಲ್ಲ ಅಂದ್ರೂ ಕೂಡ ವೆಬ್ಸೈಟಿಂದ ಡೌನ್ಲೋಡ್ ಮಾಡಿ 5 ಅಂಕಕ್ಕೆ ಮರುಸಿಂಚನ ಪ್ರಶ್ನೆಗಳನ್ನು ಹಾಕ್ಕೊಂಡಿದ್ವಿ ಅಲ್ವಾ. ಇವಾಗ ಏನು ಕೊಟ್ಟಿದ್ದಾರೆ ಅಂದರೆ, ಯಾವ ಒಂದು ಜಿಲ್ಲೆಗಳಲ್ಲಿ ಮರುಸಿಂಚನ ಕಾರ್ಯಕ್ರಮ ಅನುಷ್ಠಾನದಲ್ಲಿದೆಯೋ ಆ ಜಿಲ್ಲೆಗಳು ಮಾತ್ರ 6ರಿಂದ 10ನೇ ತರಗತಿಯವರೆಗೆ ಒಟ್ಟು 20 ಮಾರ್ಕ್ಸ್ಗೆ ಮಾಡ್ಕೋಬೇಕಲ್ವಾ. ಮರುಸಿಂಚನ ಅನುಷ್ಠಾನದಲ್ಲಿರುವ ಜಿಲ್ಲೆಗಳು ಅದರಲ್ಲಿ 15 ಮಾರ್ಕ್ಸು ಪಾಠದಿಂದ, 5 ಮಾರ್ಕ್ಸು ಮರುಸಿಂಚನದಿಂದ ಮಾಡ್ಕೋಬೇಕು. ಮರುಸಿಂಚನ ಅನ್ವಯಿಸದೇ ಇರುವ ಜಿಲ್ಲೆಗಳು 20 ಅಂಕಗಳಿಗೂ ಕೂಡ ಪಾಠದಲ್ಲಿರುವ ಒಂದು ಪ್ರಶ್ನೆಗಳನ್ನು ಅಂದರೆ DSCRTಯಲ್ಲಿರುವ ಪ್ರಶ್ನೆಕೋಟಿಯನ್ನು ಬಳಸ್ಕೋಬೇಕು. ಅದೇ ರೀತಿ ರೂಪಣಾತ್ಮಕ ಮೌಲ್ಯಾಂಕನ ಮತ್ತು ಸಂಕಲನಾತ್ಮಕ ಮೌಲ್ಯಾಂಕನಗಳನ್ನು ಮಾಡುವ ಅವಶ್ಯಕತೆ ಇದೆ. ಹೌದು, FA ಮತ್ತು SAಗಳನ್ನು ಮಾಡುವುದರಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ಹಿಂದಿನ ವರ್ಷಗಳಲ್ಲಿದ್ದಂತೆ ಮಾಡುವುದು ಹಾಗೂ ಇಲಾಖೆಯಿಂದ ನೀಡಿರುವ ಮೌಲ್ಯಾಂಕನ ಸುತ್ತೋಲೆಯಂತೆ ಕ್ರಮವಹಿಸುವುದು. LBAಗೂ FA SAಗೂ ಯಾವುದೇ ಸಂಬಂಧ ಇಲ್ಲ. ನಾವು ಇಷ್ಟು ವರ್ಷ FA SAನ ಯಾವ ರೀತಿ ಮಾಡ್ಕೋತಾ ಹೋಗ್ತಾ ಇದ್ವು, ಇನ್ನು ಮುಂದೆನೂ ಸಹಿತ ಅದೇ ರೀತಿ ಕಂಟಿನ್ಯೂ ಮಾಡೋದು. LBA ಅನ್ನೋದು ಪ್ರತಿ ಪಾಠ ಆದಮೇಲೆ ಒಂದು ಇವಾಗೇನು 20 ಅಂಕಗಳಿಗೆ 15 ಅಂಕಗಳಿಗೆ ಘಟಕ ಪರೀಕ್ಷೆಯನ್ನು ಮಾಡಿಕೊಂಡು ಆ ಮಾರ್ಕ್ಸನ್ನು ಸ್ಯಾಟ್ಸಲ್ಲಿ ಎಂಟ್ರಿ ಮಾಡಿಕೊಂಡ್ರೆ ಮುಗೀತು. LBA ಅಂಕಗಳನ್ನು SSLC ಆಂತರಿಕ ಮೌಲ್ಯಾಂಕನಕ್ಕೆ ಪರಿಗಣಿಸಲಾಗುತ್ತದೆಯೇ? ಇಲ್ಲ. ಹಿಂದಿನ ಸಾಲಿನಂತೆ ಯಾವ ಥರ ಇತ್ತೋ ಅದೇ ರೀತಿ ಮುಂದುವರಿಯುತ್ತೆ. LBA ಯಾವುದೇ ಆಂತರಿಕ ಮೌಲ್ಯಾಂಕನಕ್ಕೆ ಪರಿಗಣನೆ ಆಗೋದಿಲ್ಲ. LBA ಮಾಡುವಾಗ ಮಕ್ಕಳು ಗೈರು ಹಾಜರಿ ಹಾಗೂ ನಿರಂತರ ಗೈರು ಹಾಜರಿ ಆದರೆ ಮಕ್ಕಳ ಡೇಟಾ ಎಂಟ್ರಿ ಮಾಡುವುದು ಹೇಗೆ? ಗೈರು ಹಾಜರಾದ ಮಕ್ಕಳಿಗೆ AB ಎಂದು ನಮೂದಿಸುವುದು. ಇದು ಒಂದು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಯಾಕೆ ಅಂದರೆ ಅಲ್ಲಿ ನಾವು ಮಾರ್ಕ್ಸನ್ನು ಎಂಟ್ರಿ ಮಾಡಬೇಕಿದ್ರೆ ನಂಬರ್ಗಳನ್ನು ಬಿಟ್ಟು ಅಕ್ಷರಗಳನ್ನು ತಗೊಳ್ತಾ ಇರಲಿಲ್ಲ, ಅದನ್ನು ಒಂದು ಚೆಕ್ ಮಾಡ್ಕೋಬೇಕು. LBA ಖಾಸಗಿ ಶಾಲೆಗೆ ಇದೆಯಾ? LBA Karnataka ರಾಜ್ಯ ಪಠ್ಯಕ್ರಮದ ಎಲ್ಲ ಶಾಲೆಗಳು ಅನ್ವಯಿಸುತ್ತದೆ. ಅಲ್ಲಿ ಖಾಸಗಿ, ಅನುದಾನಿತ, ಸರ್ಕಾರಿ ಅಂತಲ್ಲ. ಕರ್ನಾಟಕ ರಾಜ್ಯ ಪಠ್ಯಕ್ರಮ ಯಾವೆಲ್ಲ ಸ್ಕೂಲಲ್ಲಿದೆಯೋ ಎಲ್ಲ ಸ್ಕೂಲಲ್ಲೂ ಸಹಿತ LBA ಕಡ್ಡಾಯ ಆಗಿದೆ. 13ನೇದು ನೋಡಿ, ಎಲ್ಲ ತರಗತಿಗಳ ಎಲ್ಲ ಹಂತದ ಮೌಲ್ಯಾಂಕನಗಳಿಗೆ LBA ಪ್ರಶ್ನೆಕೋಟಿಯ ಪ್ರಶ್ನೆಗಳನ್ನು ಪರಿಗಣಿಸಬೇಕೇ? ಹೌದು. ಈಗ LBA ಹೊರೆ ಆಗ್ತಿದೆ, ಅದನ್ನು ಸ್ಯಾಟ್ಸ್ನಲ್ಲಿ ದಾಖಲು ಮಾಡೋದು ಹೊರೆ ಆಗ್ತಿದೆ ಅಂತ ಕ್ವಶನ್ ಮಾಡಿದಾಗ ಅವ್ರು ಏನು ಆನ್ಸರ್ ಕೊಟ್ಟಿದ್ದಾರೆ, ಇದು ಹೊರೆಯಲ್ಲ, ಅಂದರೆ ಮುಂಚೆನೂ ಕೂಡ ಘಟಕ ಪರೀಕ್ಷೆಗಳ ಮಾರ್ಕ್ಸ್ಗಳನ್ನು ನಾವು ಎಂಟ್ರಿ ಮಾಡ್ಕೋಬೇಕಿತ್ತು, ಈಗ ಅದನ್ನು ಸ್ಯಾಟ್ಸ್ನಲ್ಲಿ ಎಂಟ್ರಿ ಮಾಡಿ ಬರವಣಿಗೆ ಕಡಿಮೆ ಆಗಿದೆ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟು LBA ಮಾದರಿ ಪ್ರಶ್ನೆ ಪತ್ರಿಕೆ DSERT ವೆಬ್ಸೈಟ್ನಲ್ಲಿ ಲಭ್ಯ ಇದೆ. ಅದನ್ನು ನಾನು ನನ್ನ ಮುಂದಿನ ವಿಡಿಯೋಗಳಲ್ಲಿ ಅದ್ರ ಬಗ್ಗೆ ತಿಳಿಸ್ತೀನಿ. ಅವರು 25 ಅಂಕಗಳಿಗೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ಅದೇ ರೀತಿ ಈಗ 1ರಿಂದ 5ನೇ ತರಗತಿಯವರೆಗೆ 10 ಅಂಕಗಳು ಲಿಖಿತ ಮೌಖಿಕಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. 6ರಿಂದ 10ನೇ ತರಗತಿಯವರೆಗೆ 20 ಅಂಕಗಳು ಕೂಡ ಲಿಖಿತಕ್ಕೆ ಸಂಬಂಧಪಟ್ಟಿವೆ. ಭಾಷೆಯಲ್ಲಿ ಒಂದು ಪಾಠ ಒಂದು ಪದ್ಯ ಸೇರಿಸಿ ಮಾಡ್ಕೋಬೋದಾ ಅಂತ ಕ್ವಶನ್ ಕೇಳಿದರು. ಇಲ್ಲ, ಪಾಠ ಪದ್ಯ ಸಪ್ರೇಟ್ ಸಪ್ರೇಟಾಗಿ ನಾವು ಟೆಸ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಸಮಾಜ ವಿಜ್ಞಾನ ವಿಷಯಗಳಲ್ಲಿ ಪಾಠ ಜಾಸ್ತಿ ಇರೋದ್ರಿಂದ 2-3 ಪಾಠ ಸೇರಿಸಿ ಮಾಡ್ಬೋದೇ ಅಂತ ಕೇಳಿದರು. ಇಲ್ಲ, ಪ್ರತಿ ಪಾಠಕ್ಕೂ ಸಪ್ರೇಟಾಗಿ LBAಯನ್ನು ಘಟಕ ಪರೀಕ್ಷೆಯನ್ನು ಮಾಡ್ಕೋಬೇಕು ಅಂತ. ಈ ರೀತಿಯಾಗಿ ನೋಡಿ ಎಲ್ಲ ಪ್ರಶ್ನೆಗಳಿಗೆ ನಮ್ಮ ಗೊಂದಲಗಳಿಗೆ ಉತ್ತರ ಸಿಕ್ತು ಅಲ್ವಾ?
ಮುಂದಿನ ವಿಡಿಯೋಗಳಲ್ಲಿ ಈ ಒಂದು ಅಂಕಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.